ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ತೊಳ್ಕೊಂಡು ಮತ್ತೆ ನೋಡಿ ಈ ಥರ ಬಾಡಿಸ್ಕೋಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಬೆಂಡೆಕಾಯಿಯನ್ನ ನೀಟಾಗಿ ಮುಳ್ಳೆ ಇದೆ. Hi friends, welcome to my channel. ಇವತ್ತಿನ ಲಾಗ್ ಬಂದು ಬೆಂಡೆಕಾಯಿ ಗೊಜ್ಜು. ಇವಾಗ ಕಟ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೋತಿದ್ದೀವಿ. ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಿದ್ದೀವಿ ಇವಾಗ ಬೆಂಡೆಕಾಯಿಗೆ. ಓಕೆ, ಬನ್ನಿ ಹೇಗೆ ರೆಡಿ ಮಾಡ್ಕೊಳ್ಳುತ್ತೆ ಅಂತ ನೋಡಮ್ಮ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಪಟ್ ಪಟ್ ಅಂತ ಪಟ್ ಪಟ್ ಅಂತ
ಟೊಮೊಟೊ ಹಾಕೊಳ್ಳೋಣ. ಅಮ್ಮ, ಎಷ್ಟು? ಆ? ನೋಡು. ಅಮ್ಮ. ಈ ಪಕ್ಕದಲ್ಲಿ ಇಟ್ಬಿಟ್ಟು ಫಸ್ಟ್ ಪಕ್ಕದಲ್ಲಿ ಕೊಡೋಣ ಬನ್ನಿ. ನೋಡಿ, ನಮ್ಮಮ್ಮ ಅಡುಗೆ ಸಾಮಾನು ಮಾಡಮ್ಮ ಅಂತ ಮಾಡ್ತಾಳೆ. ಅಮ್ಮ, ಇದು ಹೆಸ್ರೇನು ಅಮ್ಮ? ನೀನು ಈಗ 3, 5 ಎತ್ಕೊಳ್ಳೋಣ.
ಆಮೇಲೆ ನಿಮಗೆ ಹೇಳ್ಕೊಡ್ತೀನಿ. ಬೆಳ್ಳಿ ಹಂಗೆ. ಸೋನು,
ಎಣ್ಣೆ ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ್. ಒಂದು ಸಲ ಎರಡು ಸಲ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ತೆಗಿತೀನಿ. ಇನ್ನೊಂದು ಟ್ರಿಪ್ ಹಾಕ್ಕೊಂಡೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಇತ್ತಲ್ಲ, ಅದನ್ನೂ ಹಾಕ್ಕೋತಾ ಇದ್ದೀನಿ. ಅದನ್ನೂ ಫ್ರೈ ಮಾಡ್ಕೋತಾ ಇದ್ದೀನಿ. ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಡು ರುಬ್ಕೋತೀನಿ ಫ್ರೆಂಡ್ಸ್ ಮಸಾಲೆಗೆ. ಥರ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಳಕ್ಕೋಬೇಡಿ. ಮತ್ತು ಅದರ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದೇ ಬಾಣಲಿ ತೊಳ್ಕೊಬಂದು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದೆರಡು ಸ್ಪೂನು. ಅದಾದಮೇಲೆ ಸ್ವಲ್ಪ ಸಾಸಿವೆ ಫ್ರೆಂಡ್ಸ್. ಈರುಳ್ಳಿ ಹಾಕೋತೀನಿ ಫ್ರೆಂಡ್ಸ್.
ಏನು ಮಾಡೋದು ಹಳ್ಳಿ ಜೀವನ. ಹೋಟ್ಲು ಮಾಡ್ತಾಯಿದ್ದೀವಿ, ಅದೂ ವ್ಯಾಪಾರ ಡಲ್ಲಾಗೋಯ್ತು ಫ್ರೆಂಡ್ಸು. ಸುತ್ತ ಹೋಟ್ಲುಗಳು ತುಂಬ ಆಗೋದು ನೋಡಿ. ಈ ರೀತಿ ಆದರೆ ಸಾಕು. ಇವಾಗ ಟೊಮೊಟೊ ಹಾಕ್ಕೋತೀನಿ. ಏನು ಮಾಡೋದು ಫ್ರೆಂಡ್ಸ್, ಹಳ್ಳಿ ಜೀವನ ಏನು ಮಾಡೋಕ್ಕಾಯ್ತಾ ಇಲ್ಲ. ಏನಾನ ತೋಟ ಮಾಡುವ ಅಂತಂದರೆ ಎಲ್ಲೂ ಆಯ್ತಾ ಇಲ್ಲ. ವ್ಯಾಪಾರಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ನಾನೇ ಹೋಟ್ಲ್ ಹತ್ರ ಹೋಟ್ಲು ಸ್ವಲ್ಪ ಮಾಡ್ಕೋತೀನಿ, ಮನೆ ಹತ್ರ ನೋಡ್ಕೋತೀನಿ, ನೀನು ವ್ಯಾಪಾರಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀನಿ. ಅವರು ನೋಡುವ ಇರು, ಈ ವಾರ ಕಳ್ಕೊಂಡ್ವ ಅಂತ ಹೇಳ್ತಾವ್ರೆ. ನೋಡಿ, ಇನ್ನು ಈ ರೀತಿ ಜೀವನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಈಗ ಇದು ಬೆಂಡೆಕಾಯಿ ಹಾಕೋತೀನಿ ಫ್ರೆಂಡ್ಸ್, ಅದನ್ನು ಫ್ರೈ ಮಾಡ್ಕೊಳ್ವ ಹಂಗೇನೆ. ರುಬ್ಬಿಟ್ಕೊಂಡಿದ್ದೆ ಫ್ರೆಂಡ್ಸ್ ಮಸಾಲೆದು, ತೆಂಗಿನಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇನ್ನೇನು ಹಾಕಲಿಲ್ಲ, ಅದನ್ನೂ ಹಾಕೋತೀನಿ ಫ್ರೆಂಡ್ಸ್. ಖಾರದ ಪುಡಿ ಹಾಕ್ಕೊಳ್ಳುವ ಆಮೇಲೆ. ಸ್ವಲ್ಪ ತಲೆ ಖಾರದ ತಕ್ಕಂಗೆ ಹಾಕ್ಕೋತೀನಿ ಫ್ರೆಂಡ್ಸ್. ಒಂದು 2-3 ಸ್ಪೂನ್ ಹಾಕ್ಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೋಡ ಹೆಂಗೈತೆ, ಮೋಡ ಐತೆ, ಗುಡುಗ್ತೈತೆ, ನೋಡಬೇಕು ಮಳೆ. ಫ್ರೆಂಡ್ಸ್ ಹುಲ್ಲೈತೆ ಅನ್ನಲ್ಲ, ಇದೆಲ್ಲನೂ ಹುಲ್ಲೇ ನೋಡಿ ಫ್ರೆಂಡ್ಸ್, ನಮ್ಮದೇನೆ. ಇಲ್ಲಿಂದ ಅಲ್ಲಿವರೆಗೂ ಇರ್ತೈತೆ ಫ್ರೆಂಡ್ಸ್. ಅಲ್ಲಿ ಲಾಸ್ಟ್ವರೆಗೂ ಐತೆ ಫ್ರೆಂಡ್ಸ್. ಅಲ್ಲಿ ಸಣ್ಣ ಸಸಿ, ಸಣ್ಣ ಸಣ್ಣ ಚಿಕ್ಕ ಸಸಿಗಳು ಕಾಣಿಸ್ತೈತಲ್ಲ, ಇದು ತೆಂಗಿನ ಸಸಿಗಳು, ಅಲ್ಲಿವರೆಗೂ ಐತೆ ಫ್ರೆಂಡ್ಸ್ ಹುಲ್ಲು. ವ್ಯಾಪಾರನೇ ಇಲ್ಲ ಫ್ರೆಂಡ್ಸ್, ಯಾರೂ ತಗೊಳ್ಳೋರೇ ಇಲ್ಲ, ಬಂದಿಲ್ಲ ಯಾರೂ. ಅದಕ್ಕೇ ತುಂಬ ಇದಾಯ್ತಾ ಇದೆ ನೋಡಿ ಫ್ರೆಂಡ್ಸ್, ಮಿಂಚ್ತೈತೆ ಈ ಮೂಲೆಯಲ್ಲಿ. ಮಳೆ ಬರ್ತೈತೇನೋ ಇವಾಗ, ನೋಡಬೇಕು. ಬಾಳೆಗೊನೆ ಅಂತೂ 3-4 ಬಿಟ್ಟೈತೆ ಫ್ರೆಂಡ್ಸ್, 3 ಬಿಟ್ಟೈತೆ ಫ್ರೆಂಡ್ಸ್ ಬಾಳೆಗೊನೆ ನಮ್ಮ ತೋಟ ಇದರಲ್ಲಿ ಗಿಡದಲ್ಲಿ 3 ಗೊನೆ ಐತೆ. ನೋಡಬೇಕು, ಅದು ಬಂದರೆ ಚೆನ್ನಾಗೈತೆ. ಇದು ನೋಡಿ ಡ್ರಮ್ಮು, ಇದು ವಾಟರ್ ಸರ್ವಿಸಿಗೆ ಮಾಡ್ಕೊಂಡವ್ರೆ ಫ್ರೆಂಡ್ಸ್, ಡ್ರಮ್ಮು ವಾಟರ್ ಸರ್ವಿಸ್. ಏನು ನೋಡಿ ನಾನು ಈ ಥರ ಐತೆ, ಇನ್ನೇನು ಮಾಡೋದು ಫ್ರೆಂಡ್ಸ್. ನೋಡಿ ಸೆಕೆಗೆ ಯಾವ ಥರ ಆಗೈತೆ ಮಕ. ಸೆಕೆ ಅಂದರೆ ಸೆಕೆ ಫ್ರೆಂಡ್ಸ್, ತುಂಬ ಸೆಕೆ ಐತೆ ನೋಡಿ ಫ್ರೆಂಡ್ಸ್. ಈ ಥರ ಇದ್ದೀನಿ.
ನೋಡಿ, ಅದೆಲ್ಲ ಬ್ಯಾಕ್ ಸೈಡ್ ಇರೋದೆಲ್ಲನೂ ಫುಲ್ಲು ಹುಲ್ಲು ಫ್ರೆಂಡ್ಸ್. ಯಾರೂ ತಗೊಳ್ಳೋರೇ ಇಲ್ಲ, ಏನು ಮಾಡೋದು? ಮೋಡ ಆಗೈತೆ, ನೋಡಬೇಕು ಮಳೆ ಬರ್ತೈತೋ ಹೆಂಗೋ. ಇದೊಂದು ಮನೆ ಫ್ರೆಂಡ್ಸ್, ಇದು ಖಾಲಿ ಐತೆ, ಯಾರೂ ಇಲ್ಲ. ಇದರಲ್ಲಿ ನಮ್ಮ ಅತ್ತೆ ಮಾವ ಇರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಫ್ರೆಂಡ್ಸ್, ಬೆಂಡೆಕಾಯಿ ಸಾಂಬಾರು.
ಅಮ್ಮ, ನಂಗೆ ಹಾಕೊಡು ಫ್ರೆಂಡ್ಸ್.
ಇಲ್ಲಿ ನೋಡಿ, ಇದು ಮುದ್ದೆಗೆ ಇಟ್ಕೊಂಡಿದ್ದೀನಿ. ಇದರಲ್ಲೇ ಫ್ರೆಂಡ್ಸ್ ಮುದ್ದೆ ಮಾಡ್ಕೊಳ್ಳೋದು ನಾನು. ಅಕ್ಕಿ ಮಡ್ಕೊಂಡಿದ್ದೀನಿ ನೀರು. ಮುದ್ದೆ ಮಾಡೋದು ತೋರಿಸ್ತೀನಿ ರೀ ಫ್ರೆಂಡ್ಸ್. ಸಿಂಪಲಾಗಿ ಮಾಡ್ಕೋಬೋದು. ಸುಮ್ಮನೆ ತಪ್ಪಲೆಯಲ್ಲಿ ಕೋಲು ಅದು ಇದು ಎಲ್ಲ ಮಾಡಿಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಇದರಲ್ಲೇ ಸಿಂಪಲಾಗಿ ಮಾಡ್ಕೋಬೋದು. ಕುದೀತೈತೆ ನೋಡಿ. ಈ ಥರ ಇದೊಂದೇ ಸಾಕು ಫ್ರೆಂಡ್ಸ್ ನನಗೆ ಮುದ್ದೆ ಮಾಡೋಕ್ಕೆ. ಬಂತಾ? ಈಗ ಕುದೀತೈತಾ? ಈಗ ಹಸಿಟ್ಟು ಹಾಕ್ಕೊಳ್ಳುವ ಫ್ರೆಂಡ್ಸ್. ಸಾಕು ಫ್ರೆಂಡ್ಸ್, ನೋಡ್ಕೊಂಡು ಹಾಕೊಳ್ಳಿ, ಮಿಕ್ಸ್ ಮಾಡ್ಕೊ. ನಾನು ಎಲ್ಲರೂ ಹಿಂಗೆ ಕುದ್ದಿದ್ದು ಮ್ಯಾಗ ಬರೋ ಗಂಟೆ ಇರ್ತಾರೆ. ನಾನು ಹಿಂಗೆ ಮಾಡೋದಿಲ್ಲ ಫ್ರೆಂಡ್ಸ್, ಹಂಗೆ ತಿರುಗಿಸ್ಕೊತೀನಿ. ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ಇವಾಗಲೇ ಮುದ್ದೆಗೆ ಎಲ್ಲ ಎಷ್ಟು ಬೇಕು ಹಸಿಟ್ಟು, ಗಟ್ಟಿನ ತೆಲ್ಲೆನ ಅಂತ ನೋಡಿಕೊಂಡು ಹಸಿಟ್ಟು ಅಡ್ಜಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಒಂದು ಅದಕ್ಕೂ ತಗೋಬೇಕಲ್ವ. 2 ನಿಮಿಷ, ಒಂದು 5 ನಿಮಿಷ ಫ್ರೆಂಡ್ಸ್, 5 ನಿಮಿಷದಲ್ಲಿ ಮುದ್ದೆ ಮಾಡ್ಕೊಬಿಡ್ತೀನಿ ನಾನು. ಜಾಸ್ತಿ ಏನು ಟೈಮ್ ತಗೋ. ಗ್ಯಾಸು ಸಣ್ಣ ಮಾಡ್ಕೊಳ್ಳಿ ಇವಾಗ. ನೋಡಿ, ಈ ಥರ ಇದು ಮಾಡ್ಕೋತಾ ಇದ್ರೆ ಅದೇ ಬಂದುಬಿಡ್ತೈತೆ ಫ್ರೆಂಡ್ಸ್ ಮುದ್ದೆ. ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್, ಒಂಚೂರು ಕೈಗೆ ಅಂಟ್ಕೊಳ್ಳೋದಿಲ್ಲ, ಆ ಥರ ಬರುತ್ತೆ ಮುದ್ದೆ. ಗಂಟು ಗಂಟು ಇರೋದಿಲ್ಲ, ಏನೂ ಇರೋದಿಲ್ಲ.
ಜಾಸ್ತಿ ಮಾಡಬೇಕಾದ್ರೆ ನಾನು ತಪ್ಪಲೆ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ಅಲ್ವಾ, ನಾನೇನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಒಂದು ಮುದ್ದೆ. ಇದೇ ಮೂರು ಮುದ್ದೆ ಆಯ್ತದೆ ಫ್ರೆಂಡ್ಸ್. ಮುದ್ದೆ ಸಾಕು. ಎರಡು ಮುದ್ದೆ ಆದರೆ ನಮಗೆ ಇಬ್ರಿಗೂ, ಹುಡುಗರುಗಳ್ಗೆ ಎಲ್ಲ. ಜಾಸ್ತಿ ಏನು ಮುದ್ದೆ ತಿನ್ನೋದಿಲ್ಲ ಹುಡುಗರು, ಸ್ವಲ್ಪ ಸ್ವಲ್ಪ ತಿಂತಾರೆ, ನಾನು ಸ್ವಲ್ಪನೇ. ನಮ್ಮ ಮನೆಯವ್ರಿಗೆ ಒಂದು ಮುದ್ದೆ ಅಷ್ಟೇ. ಒಂದೆರಡು ಮುದ್ದೆ ಆದರೆ ನಮಗೆ ಮಸ್ತು ಅದೇನೆ. ನೋಡಿ ಫ್ರೆಂಡ್ಸ್, ಒಂಚೂರು ಗಂಟು ಬರೋದಿಲ್ಲ ಫ್ರೆಂಡ್ಸ್ ಎಲ್ಲೂ ಈ ರೀತಿ ಮಾಡಿಕೊಂಡ್ರೆ. ಒಂದು 5 ನಿಮಿಷ ಬೇಯಲಿ. ನೋಡಿ, ಈಗಲೇ ಒಂಚೂರು ಅಂಟ್ಕೊಳ್ಳೋದಿಲ್ಲ. ನೋಡಿ, ಕೈಗೆ ನೋಡಿ, ಒಂಚೂರು ಅಂಟ್ಕೊಳ್ಳೋದಿಲ್ಲ. ಒಂದು 5 ನಿಮಿಷ ಹಿಂಗೆ ಇದೇ ಥರ ಬೇಯಿಸ್ಕೊಳ್ಳುವ ಸಾಕು, ಸಿಮ್ಮಲ್ಲಿ ಇಟ್ಕೊಂಡು. 5 ನಿಮಿಷನೂ ಬೇಕಾಗಿಲ್ಲ ಅಷ್ಟೇ. ಒಂಚೂರು ಗಂಟು ಬರೋದಿಲ್ಲ ಫ್ರೆಂಡ್ಸ್, ಹಂಗೆ ಅಷ್ಟೇ ಚೆನ್ನಾಗಾಗುತ್ತೆ ಮುದ್ದೆ. ಗಂಟಿರೋದಿಲ್ಲ, ಏನೂ ಇರೋದಿಲ್ಲ. ಹೆಂಗೆ ಮಾಡೋದು ಅಂತಾರೆ, ಬಾಣಲಿ ಒಳಗೆ ಹೆಂಗೆ ಮಾಡೋದು ಮುದ್ದೆ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಂಡೆ ನಾನು, ಎಷ್ಟು ಸುಲಭವಾಗಿ, ಎಷ್ಟು ಈಸಿಯಾಗಿ ಮಾಡಿಕೊಂಡೆ. ಎಷ್ಟು ನಿಮಿಷ ಆಗೋಯ್ತು? ಒಂದೆರಡು ನಿಮಿಷದಲ್ಲಿ ಮುದ್ದೆ ಆಗೋಯ್ತು. ನೀರು ಕುದಿಯೋಗಂತೇನೆ ಆಯಿತಾ, ಮುದ್ದೆ ರೆಡಿ. ಇಟ್ಕೊಂಡಿದ್ದೀನ. ಇಲ್ಲಿ ಸ್ವಲ್ಪ ಕಲ್ಲು ತೊಳ್ಕೊಳ್ಳಿ. ನೋಡಿ, ಒಂಚೂರು ಅಂಟ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಅಷ್ಟೇ. ಮುದ್ದೆ ಹಾಕ್ಕೊತೀನಿ. ತೆಳ್ಳಗೇನು ಬೇಕಾಗಿಲ್ಲ ಫ್ರೆಂಡ್ಸ್, ನಮ್ಮ ಮುದ್ದೆ ನೋಡಿ ಇಷ್ಟರ ಅಷ್ಟೇ. ಇದೇ ಅಷ್ಟೇ ಮುದ್ದೆ ಆಯ್ತದೆ, ಮೂರು ಮುದ್ದೆ ಆಯ್ತದೆ ಫ್ರೆಂಡ್ಸ್. ನೋಡಿ, ಎಲ್ಲಾದರೂ ಒಂಚೂರು ಗಂಟಾಯ್ತಾ? ಏನೂ ಇಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಬಿಸಿ ಮುದ್ದೆ ಫ್ರೆಂಡ್ಸ್. ಇದು ಚಿಕ್ಕೋಳಿಗೆ, ಇದು ದೊಡ್ಡೋಳಿಗೆ ಅಷ್ಟೇ ಇವ್ರಿಗೆ ಮುದ್ದೆ. ಎತ್ಕೊಬರ್ರೆ. ನೋಡಿ ಫ್ರೆಂಡ್ಸ್.